ಅದು ಅಲ್ಪಂಚಿನ ಸೇಟ್ನಾಗ ಮಾತ್ರ ಮಂಡೇರು ತೂವೊಂದು ಏರು ಮೀರಾ ರೋಡ್ ಏರು ದಾದ ಯಾ ನಿಜವಾದ ಮೀರಾ ರೋಡ್ದೇನೆ ಅಣ್ಣದ ವೀರಾಳದ ಅಣ್ಣ ಅಲ್ಪನ ಸೇಟ್ನಾಗ ಪಟ್ಟರೆ ನಮ್ಮ ವಿರಾಟ್ ಶಂಕರ ಪತ್ರ ಸ್ವಾಮಿ ಅಂಟೆ ಒಂದು ಅಲ್ಪಾರ ಮಟ್ಟ ಹತ್ತಿರ ವಿಷಯ. ಅಂಚೆ ಪಕ್ಕ ದಾದನ ಯಾರನ್ನ ಬಾರಿ ಒಂಜಿ ರೀತಿಯ ಪೋಡಿಗೆ ಈತ ಮಲ್ಲ ಒಂಜಿ ಪಲಿಮಾರು ಮಠದ ಸ್ಥಾಪನೆ ಒಂದಿನ ಎಂಕ್ ನೇತೃತ್ವ ಪಂಡಗ ಯಾನ್ ಐಕ್ ಸಮರ್ಥ ಗುಲ್ಲಾರಿ ಬಾರಿ ಪೋಡಿಗೆ ಅಂಡ್ ಆ ಪೊರ್ತುಡು ಮೀರಾ ರೋಡ್ದಾಗ ಲೈಟ್ ಪರಿಚಯ ಆಯ್ತು. ಪ್ರತಿಯೊಂದು ಸಂಘ ಸಂಸ್ಥೆ ಬರೋದು ಹೋಗೋದು ಅಂಚನೆ ಧೈರ್ಯನಿಗೆ ಮೀರಾ ರೋಡ್ ಅಣ್ಣ ಮಲ್ಪು ಅಂಚನೆ ಪಕ್ಕ ಯಾನ್ ಅವೇನು ಒತ್ತೊಂದು ಬೊಕ್ಕ ಅಂಚನೆ ಒಂದು ಪಲಿಮಾರು ಮಠದ ಸ್ಥಾಪನೆ, ಅಂಚನೆ ನಮ್ಮ ಬಾಲಾಜಿ ಪ್ರತಿಷ್ಠಾಪನೆ. ಆ ಬಾಲಾಜಿ ಪ್ರತಿಷ್ಠಾಪನೆ ಅನ್ನಂದ್ರೆ ನಮ್ಮ ಬಾರಿ ಮಲ್ಲ ಕಾರ್ಯಕ್ರಮ ನಾವು ಸಾಧಾರಣ 5 ದಿನದ ಕಾರ್ಯಕ್ರಮ, ಒಂಜಿ 3 ದಿನ ಸಭಾ ಕಾರ್ಯಕ್ರಮ ಮಾತೆಲ್ಲ ಒಟ್ಟು ಸೇರಿದ ಆಟ ಯಾರಲ್ಲ ಎಲ್ಲ ದಿನ ಒಂಜಿ ಕಾರ್ಯಕ್ರಮ ಮಾತೆಲ್ಲ ಮೀರಾ ಮೀರಾ ಬಾಯ್ದಲ್ಲ ಮಾತೆಲ್ಲ ಒಂಜಿ ಬೆಂಬಲೋಡು, ಪ್ರೋತ್ಸಾಹಡು, ಈಗೆಲ್ಲ ಸಹಕಾರಡು ಎಲ್ಲ ನೇತೃತ್ವ ನಾಡಲ್ಲ ಅವಿಗೆ ಒಪ್ಪಿದ್ದಾರೆ. ಅವಿಗೆ ಭಾರಿ ಮಲ್ಲ ವಿಷಯ. ಈಗ ಏರ್ಲ ಏರ್ಲ ಮಾಡ್ತಿದ್ದಾರೆ ವಿರಾಟ ಶಂಕರ ಮೂರು ಮೂರು ಜನ ಇದ್ದಾರೆ. ಅವಾಗ ಭಾರಿ ಮಲ್ಲ ಒಂಜಿ ಮಾತ್ರ ಒಪ್ಪಿದ್ರು. ಮಾತ್ರ ಅವರಿಗೆ ನಮ್ಮ ಪ್ರೊಸೆಷನ್ ಒಂದು ಮೆರವಣಿಗೆ, ಆ ಮೆರವಣಿಗೆ ಆದ ಬಂದಾಗ ಅವರಿಗೆ ಮಾತಾಡೋದು ಆದರ್ಶ ಮಾತ ಮಾತ ಮಾತುಗಳಿಲ್ಲ, ಮಾತ ಸಂಘ ಸಂಸ್ಥೆ ಆದರ್ಶ. ಆ ಹೊರತು ನಮ್ಮ ಈ ಬಾಲಾಜಿ ನಮ್ಮ ಈ ಮೂರ್ತಿ ಉಂಟು ಮೂಲು ಅವೇನೆ ನಿಜವಾದ ನಮ್ಮ ಮಂದಿರದಾಗಲು ಅವೇನು ಒಂದಂತ ಪ್ಲಾಸ್ಟರ್ ಪ್ಯಾರಿಸ್ ಸ್ಟ್ಯಾಚು ಒಂದು ಅವೇನು ಪತ್ತ ಬರಕಡೆ ಬಂದು ಪಂಡ ಬಾಲಾಜಿ ಪುತ್ರ ಅಂಡ್ ಅಪ್ಪಾಗ ನಮ್ಮ ಸುರೇಶ್ ನನ್ನ ಬಾರಿ ಆತ್ಮೀಯ ಇತ್ತಲ್ಲ ಇದ್ದರು. ಅದಾಗ ಮಾತಾಡ ಒಂದು ರೀತಿಯ ಈತ ವಜನ್ ಉಂಟು. ಅವೇನು ಪತ್ತ ಅಂತ ಅವೇನು ಕಂಡ ಸಾಧ್ಯ ಇಜ್ಜಿ ಬಂದು ಮಾತಾಡ ಸ್ವಾಮಿ ಭಟ್ನವರು ಮಾತಾಡೋ ಒಂದು ರೀತಿ ಪಂಡರು. ಐಕೆ ಚೂರ್ಲ ಉಂದಾರವಲ್ಲಿ ಏನಾದ್ರು ಹಂಗ ಭಿನ್ನಾರವಲ್ಲಿ ಶಂಕರಣ್ಣ ಸುಲಭಜ್ಜು ಮಂತ್ರ ವ್ಯರ್ಥ ಉಂಟು. ಅಂಡ ಆ ಪೊರ್ತು ನಮ್ಮ ಸಂಪತ್ತು ಎದುರು ಎದುರು ಬರ್ತೀರಿ. ಸುರೇಶ್ ಸಂಪತ್ತು ಬಗ್ಗೆ ಮಾತಲ್ಲ ಎದುರು ಬರ್ತದೆ. ನಮ್ಮ ಸುರೇಶ್ ಮಾತಲ್ಲ ಮಾತಾಡ ಬಾರಿ ಧೈರ್ಯ ಮಾಡಿ ಧೈರ್ಯ ಗುರಿಯಲ್ಲಿ ಶಂಕರಣ್ಣ ಎಂಕಲ ಬಿಟ್ಟು ಕೊಡ್ಲಿ ಅವರಿಗೆ ಅವನೇ ಅವೇ ನಮ್ಮ ಮೆರವಣಿಗೆ ಕರ್ಕೊಂಡು ಬಂದು ಧೈರ್ಯ ಗುರಿಯಲ್ಲಿ ಯಾರನ್ನ ದೇವರ ಬೊಕ್ಕ ಕೈ ಮುಗಿಯ ದೇವರ ದಾದ ಒಂಜಿ ತಪ್ಪಾದ ಉಪಯೋಗ ಭಿನ್ನದ ಲಾರಲ್ಲಿ ಬಾರಿ ಕೊಡ್ಬೋದು. ಅವೇನು ಕಂದಿನ ಬಂದ ಆಂದ ಒಂಜಿ ಮೆರವಣಿಗೆ ಮೊನ್ನೆ ಮಹಿಳೆಯರು ನಿಜವಾದ ಮಹಿಳೆಯರ ಒಂಜಿ ಸತ್ಯ ಇನಿಕಲ ಅದು ಇನಿಕಲ ಒವ್ವೇ ಸಂಘ ಸಂಸ್ಥೆಗಳು, ಒವ್ವೇ ಧಾರ್ಮಿಕ ಏರ್ಪಾಡು, ಒವ್ವೇ ನಮ್ಮ ಸಮಾಜ ಕಾರ್ಯಗಳು ಪೂರೇಟ ಮಹಿಳೆಯರೇ ಮುಖ್ಯ. ಮಹಿಳೆಯರೇ ನಡೆದ ಹೋಗ್ಬೇಕು. ಮಹಿಳೆಯರು ಇಟ್ಕೊಂಡು ಮಾತ್ರ ಯಶಸ್ವಿ ಆಗ್ತಾರೆ. ಅವ್ರು ಯಾರು ಯಾರೇ ಸಂಘ ಸಂಸ್ಥೆ ಎದುರು ಉಳ್ಳೆ ಯಾರೇ ಸ್ಥಾಪನೆ ಗೊತ್ತುಂಟೆ ಮಹಿಳೆಯರೇ ಆಗಲು ಇದು ಸಾಧ್ಯನೇ ಇತ್ತು.
ಅಂಚನೆ ನಮ್ಮತ್ತೆ ಐದು ನಮ್ಮ ಮೂಲೊಂಜಿ ಶ್ರೀನಿವಾಸ ಕಲ್ಯಾಣೋತ್ಸವ ಅಂತ ಅವನ ಮುಂತೂರೇ ನಮ್ಮ ಮೆರವಣಿಗೆ ಶುರು ಆಯ್ತು ಹೋಗಿ ಆತ ದೂರ ಮುಂತು ಬೋರ್ದು ಅವನ ಭಾರಿ ಒಂದು ಯಶಸ್ವಿ ಆಗ್ತದೆ. ಅಂಚೆ ಮೂರು ಒಮ್ಮೆ ಒಂದು ಕಾರ್ಯಕ್ರಮ ಮೀರ ಮೀರ ರೋಡ್ ಹೋಗುತ್ತೆ ದೂರ ಉಂಟ ಒಮ್ಮೆ ಧಾರ್ಮಿಕ ಕಾರ್ಯ ಮಾಡು, ಆಧ್ಯಾತ್ಮಿಕ ಮಾಡು, ಒಮ್ಮೆ ಒಂಜಿ ಮನೋರಂಜನೆ ಕಾರ್ಯ ಮಾಡು, ಪ್ರತಿಯೊಂದು ಯಶಸ್ವಿ ಆಗ್ತದೆ. ಜನರು ಬರ್ಬೇಕು ಮಾತಾಡ ಮಾತಾಡಲಿ ಮತ್ತೆ ಯಶಸ್ವಿ ಬರ್ಬೇಕು. ಅಂಚೆ ವಾರ ವಾರ ನಮ್ಮ ಸಂಪತ್ತು ನಮ್ಮ ಅಕಲ ಸಮಿತಿ ಒಂದು ಲಕ್ಷ್ಮೀ ಲಕ್ಷ್ಮೀ ನಾರಾಯಣ ಲಕ್ಷ್ಮೀನಾರಾಯಣ ಭಜನಾ ಮಂಡಳಿ ಐತೊಂದು ಕಾರ್ಯಕ್ರಮ ಮಾಡ್ತಾರೆ.
ಲಕ್ಷ್ಮೀನಾರಾಯಣ ಭಜನಾ ಮಂಡಳಿ.
ಏತ್ ಅದ್ದೂರಿ ಮಾಡ್ತಾರೆ, ಏತ್ ಪೂರ್ವದ ಮೆರವಣಿಗೆ ಆಗ್ತಾರೆ, ಏತ್ ಈಗ ಜನಕ್ಕೆ ಬರ್ತದ ಯಾರ ಬಗ್ಗೆ ಬೇರೆ ಮನದ ಬಗ್ಗೆ ವೈದ್ಯ ಅವಲ ಭಾರಿ ಪೂರ್ವದ ಕಾರ್ಯಕ್ರಮ. ಅಂಚೆ ನಮ್ಮ ಐತೆ ಬಾಲಾಜಿ ಮಂದಿರ ಅಂಚನೆ ನಮ್ಮ 12 ವರ್ಷಗಳು ನಮ್ಮ ತೂವೊಂದುಲ್ಲ ಇತ್ತೀಚೆ ಲೆಕ್ಕನೆ ಸುರುಟ್ ನಮ್ಮ ಕಾಲಕ್ಕೆ ವಿಗ್ರಹ ಕಂತಿತ್ತ ಕಂತಿದ್ದೀಯ ಐಕೋಕ.